ಸ್ನೇಹಿತರೆ, ಆರ್ನೂರು ವರ್ಷಗಳ ಹಿಂದಿನ ಕರ್ನಾಟಕದ ಏಕೈಕ ಮಣ್ಣಿನ ಅರಮನೆ ಇಂದಿಗೂ ಇನ್ನು ಮುಂದೆಗೂ ಗತಕಾಲದ ವೈಭವವನ್ನು ಮೆಲುಕು ಹಾಕಿ ಅಂದಾಜಿಸಲು ಉಳಿದಿರುವುದು ಏಕೈಕ ಮಣ್ಣಿನ ಒಂದೇ ಅರಮನೆ ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆ ಸಮೀಪದ ಸೂರಾಲಿನ ಅರಮನೆ. ಈ ಮನೆಯ ಹೆಬ್ಬಾಗಿಲು ತೆರೆಯುವಾಗ ಸುತ್ತಮುತ್ತಲಿನ ಜನರಿಗೆ ಇದರ ಶಬ್ದ ಸಹ ಕೇಳಿಸುತ್ತದೆ. ಈ ಹೆಬ್ಬಾಗಿಲಿನ ಕೆತ್ತನೆಯು ಕಲಾತ್ಮಕವಾಗಿದೆ. ಮರಗಳ ಕೆತ್ತನೆಗಳು ಆ ಕಾಲದ ಶಿಲ್ಪಕಲೆಯ ಶ್ರೀಮಂತಿಕೆಯ ವೈಶಿಷ್ಟ್ಯತೆಯನ್ನು ನಾವು ತಿಳಿಯಬಹುದಾಗಿದೆ.
Stranded in the open, dried out tears of sorrow.
ಇದು ತೋಳಹರ ರಾಜ ಮನೆತನಕ್ಕೆ ಸೇರಿದ ಅರಮನೆ. ಆರ್ನೂರು ವರ್ಷ ಆದರೂ ಈ ಮನೆಯ ಅಡಿಪಾಯ ಭದ್ರವಾಗಿರುವುದು ಬಹಳ ಆಶ್ಚರ್ಯವೂ ಸರಿ. ಆವೆ ಮಣ್ಣು, ಹುಲ್ಲು, ಸಗಣಿ, ನೀರು ಬೆರೆಸಿ ಕಟ್ಟಿದ ಮಣ್ಣಿನ ಗೋಡೆಗಳು ಅದ್ಭುತವಾಗಿ ರೂಪುಗೊಂಡಿವೆ.
Moving with the motion, following the light that sets me
ಪ್ರತಿ ವರ್ಷ ತಪ್ಪದೆ ಕುಡುಬಿ ಸಮುದಾಯದವರು ಇಲ್ಲಿ ಹೋಳಿ ಕುಣಿದು ಹೋಗುತ್ತಾರೆ.
ಕರಾವಳಿ ಬೀಟ್ಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.